ನೋಡಿ, ಈಗ ನಾವಿದ್ದೀವಿ ಶ್ರೀ ವಿನಾಯಕ ಸ್ವಾಮಿ ದೇವಾಲಯ, ಕುರುಡುಮಲೆ ಗ್ರಾಮ, ಮುಳಬಾಗಿಲು ತಾಲೂಕು.
ಈಗ ನಾನಿದ್ದೀನಿ ಗಣೇಶ ದೇವಸ್ಥಾನ ಹತ್ರ. ಆ್ಯಂಡ್ ಆಯಿತು, ಗರುಡ ದೇವಸ್ಥಾನ ಆದಮೇಲೆ ಈಗ ಗಣೇಶ ದೇವಸ್ಥಾನ. ಯಾಕೆಂದರೆ ಹೋಗೋ ದಾರಿನಲ್ಲೇ ದೇವಸ್ಥಾನಗಳಿದೆ, ಹಾಗೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಕೂಡ ಪ್ರಸಿದ್ಧವಾದಂತಹ ಗಣೇಶ ದೇವಸ್ಥಾನ, ಕುರುಡುಮಲೆ ಗಣೇಶ ದೇವಸ್ಥಾನ, ಮುಳಬಾಗಿಲು. ನೋಡಿ.
ಬನ್ನಿ, ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ಹೋಗ್ತಾ ಇಲ್ಲಿನ ಸ್ಥಳ ಪುರಾಣವನ್ನು ತಿಳ್ಕೊಳ್ತಾ ಹೋಗೋಣ. ಕುರುಡುಮಲೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬರುತ್ತೆ. ಮುಳುಬಾಗಿಲಿನಿಂದ 10 ಕಿಲೋಮೀಟರ್ ಆಗುತ್ತೆ. ಹಾಗೆ ಬೆಂಗಳೂರಿನಿಂದ 110 ಕಿಲೋಮೀಟರ್ ಆಗುತ್ತೆ. ನೀವು ಮುಳುಬಾಗಿಲಿಗೆ ಬಂದು ಮುಳುಬಾಗಿಲಿಂದ ನಿಮಗೆ ಈ ಒಂದು ಕುರುಡುಮಲೆಗೆ ಆ ಬಸ್ಸಸ್ಸು ಸಿಗುತ್ತೆ. ಈ ಒಂದು ದೇವಸ್ಥಾನವು ಬೆಳಗ್ಗೆ 6ರಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಕೂಡ ಓಪನ್ ಇರುತ್ತೆ. ಹಾಗೆ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8:30ವರೆಗೂ ಕೂಡ ಈ ಒಂದು ದೇವಸ್ಥಾನ ಓಪನ್ ಇರುತ್ತೆ. ಕರ್ನಾಟಕದಲ್ಲೇ ಅತಿ ಎತ್ತರವಾದ ಸಾಲಿಗ್ರಾಮ ಗಣೇಶ ವಿಗ್ರಹವನ್ನು ಹೊಂದಿದಂತಹ ಏಕೈಕ ದೇವಸ್ಥಾನ ಇದಾಗಿದೆ. ಈ ಒಂದು ಗಣೇಶ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ 4 ಯುಗಗಳಾಗಿದೆ. ಕೃತಿಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಮೊದಲನೇ ಯುಗದಲ್ಲಿ ತ್ರಿಪುರಾಸುರನನ್ನ ಸಂಹಾರ ಮಾಡಲು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಸಾಲಿಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಇಲ್ಲಿನ ಸ್ಥಳ ಪುರಾಣವಿದೆ. 33 ಕೋಟಿ ದೇವಾನುದೇವತೆಗಳು ಒಟ್ಟಿಗೆ ಸೇರಿರುವುದರಿಂದ, ಸುತ್ತಲೂ ಬೆಟ್ಟ ಇರುವುದರಿಂದ ಈ ಒಂದು ಜಾಗಕ್ಕೆ ಕೋಟಾದ್ರಿ ಎಂದು ಕರೆಯಲ್ಪಡುತ್ತಾರೆ. ತ್ರಿಪುರಾಸುರನು ಈ ಒಂದು ಜಾಗದಲ್ಲಿ ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ. ಹಾಗಾಗಿ ತ್ರಿಪುರಾಸುರನನ್ನು ಕೊಲ್ಲಲು ಆ ದೇವಾನುದೇವತೆಗಳಿಗೆ ಸಾಧ್ಯವಾಗದೇ ಇದ್ದಾಗ ಆ ಏಕಶಿಲೆ ಸಾಲಿಗ್ರಾಮದಲ್ಲಿ ಆ ಗಣೇಶನನ್ನು ಇಲ್ಲಿ ದೇವಾನುದೇವತೆಗಳೇ ತ್ರಿಮೂರ್ತಿಗಳೇ ಈ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ತ್ರಿಪುರಾಸುರ ಗಣೇಶನ ಭಕ್ತನಾದ್ದರಿಂದ ಗಣೇಶ ತನ್ನ ಒಂದು ದಂತವನ್ನು ಮುರಿದು ಇಂದ್ರನಿಗೆ ಕೊಟ್ಟು ಆತನನ್ನು ಸಂಹರಿಸಲು ಹೇಳುತ್ತಾನೆ. ಆಗ ತ್ರಿಪುರಾಸುರನ ಸಂಹಾರವಾಗತ್ತೆ.
ಅದಕ್ಕೆ ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ದೇವಸ್ಥಾನದ ಬಾಗಿಲು ಹಾಕಿದೆ. ಆ ಕಡೆ ನೋಡಿ, ಬೆಟ್ಟ ಗುಟ್ಟಗಳು ಹೇಗಿದೆಯಾ, ಪ್ರಶಾಂತವಾಗಿದೆ ಕೊಣೋ ಸ್ಥಳ. ಒಳ್ಳೆ ಪ್ರಶಾಂತವಾಗಿರೋ ಜಾಗದಲ್ಲಿ ದೇವಸ್ಥಾನ ನಿರ್ಮಾಣವಾಗಿದೆ. ಈ ಒಂದು ದೇವಸ್ಥಾನ ಮಾತ್ರ ಬಹಳ ಪ್ರಶಾಂತವಾಗಿದೆ ಕೊಂಡ್ರು. ಆ ಕಡೆ ಬೆಟ್ಟ ಗುಟ್ಟಗಳಿದೆ, ಇಲ್ಲಿ ದೇವಸ್ಥಾನವಿದೆ. ಮುಂದೆ ಒಂದಷ್ಟು ಜನ ಪಾರ್ಕ್ಗೆ ಅಂತ ಜಾಗನ ಪಾರ್ಕ್ಗೆ ಅಂತ ಬಿಟ್ಟಿದ್ದಾರೆ. ಆ್ಯಂಡ್ ಈ ಒಂದು ದೇವಸ್ಥಾನ ಕೂಡ ಬಹಳ ಹಳೆಯದಾದಂತಹ ಒಂದು ದೇವಸ್ಥಾನ.
ಈ ಒಂದು ದೇವಸ್ಥಾನದ ವಿನ್ಯಾಸವು ಎರಡು ವಿಭಿನ್ನ ಶೈಲಿಗಳಲ್ಲಿ ನಿರ್ಮಾಣ ಮಾಡಲಾಗಿದೆ. ಜಕ್ಕಣ್ಣಾಚಾರಿ ಮತ್ತು ಅವರ ಮಗ ಕಟ್ಟಿಸಿದ ದೇವಾಲಯವು ಇದಾಗಿದ್ದು, ಇಲ್ಲಿನ ದಂತಕಥೆಯ ಪ್ರಕಾರ ಇತಿಹಾಸ ಪ್ರಸಿದ್ಧ ಶಿಲ್ಪಿಗಳಾದ ಜಕ್ಕಣ್ಣಾಚಾರಿ ಮತ್ತು ಅವರ ಮಗ ಡಂಕಣ್ಣಾಚಾರಿ ಇಬ್ಬರು ಸೇರಿ ಈ ಒಂದು ದೇವಸ್ಥಾನವನ್ನು ವಿನ್ಯಾಸಗೊಳಿಸಿದರೆಂದು ಹೇಳಲಾಗುತ್ತೆ. ಹೊಯ್ಸಳ ಹಾಗೂ ವಿಜಯನಗರ ಕಾಲದ ವಿನ್ಯಾಸವೂ ಕೂಡ ಈ ಒಂದು ದೇವಸ್ಥಾನ ಹೊಂದಿದೆ.
ನಮ್ಮ ಹಿಂದೂ ದೇವಾಲಯಗಳಲ್ಲಿ ಆ್ಯಂಡ್ ಮುಕ್ಕಾಲು ದೇವಸ್ಥಾನಗಳಲ್ಲಿ ಎಲ್ಲೂ ಕೂಡ ಒಳಗಡೆ ವಿಡಿಯೋಗಳನ್ನು ಹಿಡಿಯೋದಕ್ಕೆ ಅಲೋ ಮಾಡೋದಿಲ್ಲ ನಮ್ಮ ದೇವಾಲಯಗಳಲ್ಲಿ. ಆ್ಯಂಡ್ ನೋಡಿ, ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ, ಬಹಳ ಹಳೆಯ ದೇವಸ್ಥಾನ. ಆ್ಯಂಡ್ ಹಿಸ್ಟ್ರಿನ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಒಂದು
ಕೃತಿಕಾ ಯುಗದಲ್ಲಿ ಶ್ರೀರಾಮನು ವನವಾಸಕ್ಕೆ ಬಂದಾಗ ರಾವಣನು ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಶ್ರೀರಾಮನು ಈ ಒಂದು ದೇವಸ್ಥಾನಕ್ಕೆ ಬಂದು ಆ ರಾವಣನನ್ನು ಸಂಹಾರ ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡು ಹೋದ ಮೇಲೆ ರಾವಣಾಸುರನನ್ನು ಸಂಹಾರ ಮಾಡಲಾಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಶಮಂತಕಮಣಿ ಅಪವಾದ ಬರುತ್ತೆ. ಆ ಅಪವಾದ ನಿವಾರಣೆಗೋಸ್ಕರ ಋಷಿಮುನಿಗಳು ಮಹಾಗಣಪತಿ ಪೂಜೆ ಮಾಡು ಎಂದು ಹೇಳಿದಾಗ ಇಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಪೂಜೆ ಮಾಡಿದ ಎಂದು ಪ್ರತೀತಿ ಇದೆ. ಅದೇ ರೀತಿ ಅದೇ ಯುಗದಲ್ಲಿ ಕುರುಕ್ಷೇತ್ರ ಯುದ್ಧಕ್ಕೂ ಮುಂಚಿತವಾಗಿ ಪಂಚಪಾಂಡವರು ಇಲ್ಲಿಗೆ ಬಂದು ಸಂಕಲ್ಪ ಮಾಡಿದ್ದಾರೆ ಎಂದು ಕೂಡ ಹೇಳಲಾಗುತ್ತೆ. ಈ ಮೂರು ಯುಗದಲ್ಲಿಯೂ ಗಣೇಶನಿಗೆ ಯಾವುದೇ ರೀತಿಯ ದೇವಸ್ಥಾನವಿರಲಿಲ್ಲ. ಹಾಗೆ ನೀವು ನೋಡ್ತಾ ಇರುವಂತಹ ಬೆಟ್ಟಗಳ ಮೇಲೆ ಇವತ್ತಿಗೂ ಕೂಡ ದೇವಾನುದೇವತೆಗಳು ಬಂದು ಇಲ್ಲಿ ಒಂದು ಸಭೆಯನ್ನು ಸೇರ್ತಾರೆ ಅಂತ ಹೇಳಿ ಕೂಡ ನಂಬಲಾಗುತ್ತೆ. ಈ ಒಂದು ದೇವಾಲಯಕ್ಕೆ ಸಾವಿರ ಸಾವಿರ ವರ್ಷಗಳ ಇತಿಹಾಸವಿದೆ, 4 ಯುಗಗಳ ಇತಿಹಾಸವಿದೆ ಈ ಒಂದು ದೇವಾಲಯಕ್ಕೆ. ಈ ಒಂದು ದೇವಸ್ಥಾನದ ಸುತ್ತಲೂ ಕೂಡ ಸೋಮೇಶ್ವರ ದೇವಸ್ಥಾನ, ಚನ್ನಕೇಶ್ವರ ದೇವಸ್ಥಾನವಿದೆ. ಆ್ಯಂಡ್ ನಕ್ಷೆಯನ್ನು ನೋಡಿಕೊಂಡು ನೀವು ಬನ್ನಿ.
ಆ್ಯಂಡ್ ನೋಡಿ, ಇಲ್ಲಿ ಕೊಳದ ರೂಪದಲ್ಲಿದೆ. ಆ್ಯಂಡ್ ನೀರಿಲ್ಲ ಅನಿಸುತ್ತೆ, ಅಥವಾ ಪಾಚಿ ಕಟ್ಟಿದೆಯಾ, ಫುಲ್ಲು ಪಾಚಿ ಕಟ್ಟಿದೆ ನೋಡಿ. ಆ್ಯಂಡ್ ಜಾಗ ನೋಡಿ ಎಷ್ಟು ಪ್ರಶಾಂತವಾಗಿದೆಯಾ.
ನಮ್ಮ ಮನೆಯವರೆಲ್ಲರೂ ಕೂಡ ಇನ್ನೂ ದರ್ಶನ ಆಗಲಿಲ್ಲ. ಸೊ ಎಲ್ಲರೂ ಕೂಡ ನಾವಿಲ್ಲಿ ಕಾಯ್ಕೊಂಡು ಕೂತಿದ್ದೀವಿ. ದೇವಸ್ಥಾನದ ಬಾಗಿಲು ಇನ್ನೂ ಓಪನ್ ಆಗಿಲ್ಲ, 3 ಗಂಟೆಗೆ ಓಪನ್ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕಾಯ್ಕೊಂಡು ಕೂತಿದ್ದೀವಿ.
ಬಿಲ್ವ ಪತ್ರೆ ಮರ ಕೂಡ ಇದೆ ನೋಡಿ ಇಲ್ಲಿ.
ಈ ಒಂದು ಜಾಗಕ್ಕೆ ಬಂದಾಗ ನವಗ್ರಹಗಳನ್ನು 9 ಸುತ್ತನ್ನು ಹಾಕಿ ನಮ್ಮ ಮನೆಯವರೆಲ್ಲ ಕೂತ್ಕೊಂಡು ಆ್ಯಂಡ್ ಫೋಟೋಗಳನ್ನು ಹಿಡಿಸ್ಕೊಂಡ್ವಿ.
ನೋಡಿ, ಎಲ್ಲ ಫ್ಯಾಮಿಲಿನವರು ಇಲ್ಲಿ ವೆಯ್ಟ್ ಮಾಡಿಕೊಂಡು ಕುತ್ಕೊಂಡಿದ್ದೀವಿ. ದೇವಸ್ಥಾನ ಇನ್ನೂ ಓಪನ್ ಆಗಲಿಲ್ಲ. ಆ್ಯಂಡ್ ನೋಡಿ ನಮ್ಮ ಕಾಂದನ್ ಹೇಗಿದೆ ಅಂತ. ಇಲ್ಲೊಬ್ಬ ನೋಡಿ ಫೋಟೋನೇ ಹಿಡಿಸ್ಕೊಳ್ತಾ ಇಲ್ಲ, <laughs> ಸೈಡಲ್ಲಿ ನಿಂತ್ಬಿಟ್ಟವನೆ. ಇಡೀ ಫ್ಯಾಮಿಲಿ ನೋಡಿ.
ಯಾವತ್ತಾದರೂ ಒಂದು ಸತಿ ಈ ರೀತಿ ಫ್ಯಾಮ್ಲಿನವರೆಲ್ಲ ಒಟ್ಟಿಗೆ ಸೇರಿದಾಗ ಅದು ಆಗುವಂತಹ ಆ ಖುಷಿಯೇ ಬೇರೆ. ಎಲ್ಲರೂ ಈ ಒಂದು ಜಾಗಕ್ಕೆ ಬಂದು ಎಲ್ಲರೂ ಖುಷಿಯಿಂದ ಆ ನೆನಪಿಗೋಸ್ಕರ ಆ ಫೋಟೋಗಳನ್ನು ಹಿಡ್ಕೊಂಡ್ವಿ.
ಎಲ್ಲರೂ ಒಟ್ಟಾಗಿ ಸೇರಿದ್ದು ಬಹಳ ಖುಷಿಯಾದಂತಹ ಸಂದರ್ಭ.
ದೇವಸ್ಥಾನ ಇನ್ನೇನು ಓಪನ್ ಮಾಡ್ತಾರೆ, ಸೊ ಹಾಗಾಗಿ ಆ್ಯಂಡ್ ಎಲ್ಲ ಬಂದು ಕ್ಯೂವಲ್ಲಿ ನಿಂತ್ಕೊಳ್ತಾ ಇದ್ದೀವಿ.
ದೇವಸ್ಥಾನವೆಲ್ಲ ನೋಡಿ, ಆ ಕಂಬಗಳನ್ನೆಲ್ಲ ನೋಡ್ತಾ ಇದ್ರೆ ಬಟ್ ಎಷ್ಟು ಹಳೆಯದಾದಂತಹ ದೇವಸ್ಥಾನವನ್ನು ನೋಡಿ.
ಇಲ್ಲೂ ಕೂಡ ಮೊಬೈಲ್ ಬಳಕೆ ಇಲ್ಲ, ಕಂಟ್ರೋಲ್ ಬೋರ್ಡ್ ಹಾಕಿದ್ದಾರೆ. ಒಳಗಡೆ ಮೋಸ್ಟ್ಲಿ ಬಿಡಲ್ಲ ಅನ್ಸುತ್ತೆ.
ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲೂ ಕೂಡ ಮೊಬೈಲ್ಗಳನ್ನು ಅಲೋ ಮಾಡೋದಿಲ್ಲ. ಬಹಳ ಸ್ಟ್ರಿಕ್ಟಾಗಿ ಬೋರ್ಡನ್ನು ಹಾಕಿದ್ದಾರೆ. ಆ್ಯಂಡ್ ನೀವು ಇಲ್ಲೇ ದರ್ಶನವನ್ನು ಮಾಡ್ಕೊಂಬಿಡಿ. ಗಣೇಶ ಸಾಲಿಗ್ರಾಮದಲ್ಲಿರುವಂತಹ 13.5 ಅಡಿ ಎತ್ತರದ ಒಂದು ಗಣೇಶನ ವಿಗ್ರಹವಿದಾಗಿದೆ. ಆ್ಯಂಡ್ ಎಲ್ಲರೂ ಕೂಡ ದರ್ಶನವನ್ನು ಮಾಡ್ಕೊಳ್ಳಿ.
ಗಣಪತಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗ ಆಗಿದೆ. ಸ್ವಾಮಿ ಗಣಪತಿ ಪ್ರತಿಷ್ಠೆ ಆಗಿ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಕೂಟಾದ್ರಿ ಕ್ಷೇತ್ರ, ಕೂಡುಮಲೆ ಅಂತ ಹೆಸರು. ಗಣಪತಿನ ಪ್ರತಿಷ್ಠೆ ಮಾಡಿರೋ ಸಾಲಿಗ್ರಾಮದಿಂದ ಬೆಳೆಸಿರೋ ಗಣಪತಿ ಬೆಳೆಸಿ ವಿನಾಯಕನಿಗೆ ಗಣಪತಿ ಆಕಾರ ಕೊಟ್ಟಿರೋದು ಬ್ರಹ್ಮ ವಿಷ್ಣು ಮಹೇಶ್ವರ. ಅದಕ್ಕೆ ತ್ರಿಮೂರ್ತಿಗಳಿಂದ ಕೂಡಿ ಗಣಪತಿ ಪ್ರತಿಷ್ಠೆ ಆದ್ದರಿಂದ ಈ ಸ್ಥಾನ ಕೂಟಾದ್ರಿ ಅಂತ ಹೆಸರು ಬಂದಿದೆ. ಕೂಟಾದ್ರಿ, ಆದ್ರಿ ಅಂದರೆ ಬೆಟ್ಟ. ಬೆಟ್ಟದ ಕಡೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿ ಗಣಪತಿನ ಪ್ರತಿಷ್ಠೆ ಆದ್ದರಿಂದ ಕೂಟಾದ್ರಿ. ಕೂಡುಮಲೆ, ಮಲೆ ಅಂದರೆ ಬೆಟ್ಟ, ತ್ರಿಮೂರ್ತಿಗಳು ಕೂಡಿ ಬೆಟ್ಟದ ಕಡೆಗೆ ಗಣೇಶನ ಪ್ರತಿಷ್ಠೆ ಆದ್ದರಿಂದ ಕೂಡುಮಲೆ.
ಅದು ಬರ್ತಾ ಬರ್ತಾ ಆಡು ಭಾಷೆ ಒಳಗೆ ಕುರುಡುಮಲೆ ಕುರುಡುಮಲೆ ಆಗಿದೆ ಆಡು ಭಾಷೆ. ಮತ್ತು ತ್ರೇತಾಯುಗದಲ್ಲಿ ರಾಮರು ಬಂದು ಪೂಜೆ ಮಾಡಿದ್ದಾರೆ. ಮತ್ತು ದ್ವಾಪರಯುಗದಲ್ಲಿ ಶ್ರೀಕೃಷ್ಣನಿಗೆ ಸಂಪತ್ತು ಕಮಣಿ ಅಪವಾದಕ್ಕೋಸ್ಕರವಾಗಿ, ಅಂದರೆ ಅಪವಾದ ಪರಿಹಾರ ಆಗಬೇಕಾದ್ರೆ ಕೃಷ್ಣ ಪರಮಾತ್ಮ ಬಂದು ಪೂಜೆ ಮಾಡಿದ್ದಾರೆ. ಮತ್ತು ಮಹಾಭಾರತ ಪಾಂಡವರು ಬಂದು ಪೂಜೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಕೌಂಡಿನ್ಯ ಋಷಿಗಳು ಪೂಜೆ ಮಾಡ್ತಾಯಿದ್ರು. ಅಲ್ಲಿಗೆ ಗಣಪತಿಗೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಅಲ್ಲಿ ನಾಲ್ಕು ಯುಗದಲ್ಲೂ ಗಣಪತಿಗೆ ದೇವಸ್ಥಾನ ಯಾವುದೂ ಇರಲ್ಲ. ಸ್ವಾಮಿ ಪ್ರತಿಯೊಂದು ಯುಗದಲ್ಲೂ ಸ್ವಾಮಿ ಯುಗ ಯುಗನೂ ಬಯಲಿನಲ್ಲಿತ್ತಂತ ಓಪನ್ ಆಗಿ. ಬಯಲಿನಲ್ಲಿದ್ದಾಗ ದೇವತೆಗಳು ಪೂಜೆ ಮಾಡ್ತಾ ಇರುವಾಗ ಆ ಸ್ವಾಮಿಗೆ ಮಳೆ ಬಿದ್ದರೆ ಗಣಪತಿ ಬಿಟ್ಟು ಮಳೆ ಬೆಳೆದಂತೆ, ಬಿಸಿಲು ದೇವ್ರ ಮೇಲೆ ಬೆಳೆದೆ ಸುತ್ತ ಬಿಸಿಲು ಬೀಳ್ತಾ ಇರುವಾಗ ನಮ್ಮ ಕಲಿಯುಗ ಹುಟ್ಟಿದ ಮೇಲೆ 10 ಜನ ಪ್ರಜೆಗಳು ವಿನಾಯಕನ ನೋಡಿ ಮತ್ತು ಇವರೆಲ್ಲ ಹೋಗಿ ಹಂಪೆ ಕೃಷ್ಣದೇವರಾಯರು, ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯರಿಗೆ ಹೇಳಿದಾಗ ಅವರು ಬಂದು ಗಣೇಶನ ನೋಡಿ ಕಲಿಯುಗದಲ್ಲಿ ದೇವಸ್ಥಾನ ಕಟ್ಟಿದ್ರು. ದೇವಸ್ಥಾನ ಕಟ್ಟಿರೋದು 650 ವರ್ಷ ಆಗಿದೆ. ಗಣಪತಿ ಪ್ರತಿಷ್ಠೆ ಮಾಡಿ 4 ಯುಗ ಆಗಿದೆ. ಆ ಗಣಪತಿ ಸಾಲಿಗ್ರಾಮದ ಮೂರ್ತಿ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿ ಗಣಪತಿನ ಪ್ರತಿಷ್ಠೆ ಆದ್ದರಿಂದ ಈ ಸ್ಥಾನಕ್ಕೆ ಕೂಡು ಮಲೆ, ಕೂಟಾದ್ರಿ ಅಂತ ಹೆಸರಿದೆ. ಕೃಷ್ಣದೇವರಾಯರು ಎಲ್ಲೇ ದೇವಸ್ಥಾನ ಕಟ್ಟಿದರೆ ಅವ್ರ ಮನೆ ದೇವರು ಮೂರಿರುತ್ತೆ. ಅಂದರೆ ಒಂದು ಚಾಮುಂಡೇಶ್ವರಿ, ಹಂಪೆ ವಿರೂಪಾಕ್ಷ, ಷಣ್ಮುಖ ಸುಬ್ರಹ್ಮಣ್ಯ.
ನೀವು ಈ ದೇವಸ್ಥಾನದ ಒಳಭಾಗದಲ್ಲಿ ನೋಡಿ ಚಾಮುಂಡೇಶ್ವರಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಕಂಬದಲ್ಲಿ ಇದೆ. ಹಾಗೆಯೇ ಆ ಷಣ್ಮುಖನು ಕೂಡ ಇದ್ದಾನೆ ನೋಡಿ. ಹಾಗೆ ಇದು ಹಂಪೆಯ ವಿರೂಪಾಕ್ಷ ದೇವರು ಆ್ಯಂಡ್ ನಂದಿ ಕೂಡ ಇದೆ ನೋಡಿ ಅಲ್ಲಿ ಮೇಲೆ. ಶ್ರೀಕೃಷ್ಣ ದೇವರಾಯನು ಈ ಒಂದು ದೇವಸ್ಥಾನವನ್ನು ಕಟ್ಟಿರೋದ್ರಿಂದ ಅವರ ಮನೆಯ ದೇವತೆಗಳನ್ನು ಕೂಡ ಈ ಕಂಬಗಳ ಮೇಲೆ ಇದೆ ನೋಡಿ. ಆ್ಯಂಡ್ ಗುರೂಜಿಗಳು ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ ಇಲ್ಲಿ ಅಲೋ ಮಾಡಿ ಆ ದೇವಸ್ಥಾನದ ಬಗ್ಗೆ ಹೇಳಿದ್ರು.
ಈಗ ಈ ದೇವಸ್ಥಾನವನ್ನು ಮುಗಿಸ್ಕೊಂಡು ಮುಂದೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ.
ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಆಯಿತು ಕಣ, ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ಆ್ಯಂಡ್ ಈ ನನ್ನ ಮಗ ತರಲೆ ನನ್ನ ಮಗ, ನಮ್ಮ ಸುಜಿ ಮಗ. ಆ್ಯಂಡ್ ಬನ್ನಿ ಆಂಜನೇಯ ದೇವಸ್ಥಾನದಲ್ಲೂ ಕೂಡ ವಿಡಿಯೋವನ್ನು ಮಾಡೋಣ. ಮುಳುಬಾಗ್ಲಿನ ಸುತ್ತಮುತ್ತ ಒಳ್ಳೆ ಒಳ್ಳೆ ದೇವಸ್ಥಾನಗಳಿದೆ ಆ್ಯಂಡ್ ಪುರಾತನ ಪ್ರಸಿದ್ಧ ದೇವಸ್ಥಾನಗಳಿದೆ ಈಗಲಿದ್ದಾವೆ ರೀತಿಯಲ್ಲಿ. ಆ್ಯಂಡ್ ನೋಡಿ ಜನ ಈಗಾಗಲೇ ಬಂದು ತುಂಬೋಗ್ತಾ ಇದ್ದಾರೆ ನೋಡಿ. ಮತ್ತೊಂದು ಪ್ರಸಿದ್ಧವಾದಂತಹ ದೇವಸ್ಥಾನ ಕುರುಡುಮಲೆ ಗಣೇಶ ದೇವಸ್ಥಾನದ ಪಕ್ಕದಲ್ಲೇ ಮತ್ತೊಂದು ದೇವಸ್ಥಾನ ಇದೆ. ಆ್ಯಂಡ್ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ದೇವಾಲಯ, ಶ್ರೀ ಕ್ಷೇತ್ರ ಕೂಟಾದ್ರಿ. ಅಲ್ಲಿ ನೋಡಿ.
ಈ ಒಂದು ದೇವಸ್ಥಾನವು ಕೂಡ ಪುರಾತನವಾದಂತಹ ಒಂದು ದೇವಸ್ಥಾನ, ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಆ್ಯಂಡ್ ನೋಡಿ ಆ್ಯಂಡ್ ಬನ್ನಿ ಒಳಭಾಗದಲ್ಲೆಲ್ಲ ನೋಡೋಣ. ಆ್ಯಂಡ್ ಈ ಮುಳುಬಾಗ್ಲಲ್ಲಿ ಪುರಾತನವಾದಂತಹ ಒಂದು 10 ದೇವಸ್ಥಾನಗಳನ್ನು ನೀವು ನೋಡಬಹುದು. ಆ್ಯಂಡ್ ನೋಡಿ ದೇವಸ್ಥಾನದ ಒಳಭಾಗದಲ್ಲಿ ಹೇಗಿದೆ ಅಂತ ಹೇಳಿ. ದೇವಸ್ಥಾನವೆಲ್ಲನೂ ನೋಡೋದಕ್ಕೆ ಇದು ಕೂಡ ಬಹಳ ಚೆನ್ನಾಗಿದೆ ನೋಡಿ. ದೇವಸ್ಥಾನ ಪಕ್ಕದಲ್ಲೇ ಇರೋದು. ಕುರುಡುಮಲೆಗೆ ಯಾರಾದರೂ ಭೇಟಿಯನ್ನು ನೀಡಿದ್ರೆ ಈ ಒಂದು ದೇವಸ್ಥಾನಕ್ಕೂ ಕೂಡ ಭೇಟಿಯನ್ನು ನೀಡಿ. ಹಾಗೆ ಮುಂದೆ ಸೋಮೇಶ್ವರ ದೇವಸ್ಥಾನವೂ ಕೂಡ ಇದೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ.
ನೋಡಿ, ಇದು ಬಂದು ಸುಮಾರು 2000 ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ. ಒಂದು 738 ವರ್ಷಗಳ ಹಿಂದೆ ಕಾರಣಾಂತರದಿಂದ, ಅಂದರೆ ಹಿಂದೂ ಮುಸ್ಲಿಂ ಗಲಾಟೆಗಳಾಗಬೇಕಾದ್ರೆ ದೇವಸ್ಥಾನನ ಒಡೆದಾಕ್ತಾರೆ, ಶಿಥಿಲ ಆಗಿರುತ್ತೆ ದೇವಸ್ಥಾನ. ಆಗ ನಮ್ಮ ಪೂರ್ವಿಕರು ಈ ವಿಗ್ರಹಗಳು ಹಾಳಾಗ್ಬಿಡುತ್ತೆ ಅಂತ ಈ ವಿಗ್ರಹಗಳನ್ನ ಜೋಪಾನವಾಗಿ ಇಲ್ಲಿಂದ ತಗೊಂಡೋಗಿ ಮುಂದೆ ಸೋಮೇಶ್ವರನ ದೇವಸ್ಥಾನದಲ್ಲಿ ಒಂದು ಸೈಡಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ರು. ಈಗ 2.5 ವರ್ಷ ಆಗಿದೆ ಪುನರ್ಜೀರ್ಣೋದ್ಧಾರ ಆಗಿರತಕ್ಕಂಥ ದೇವಸ್ಥಾನ. ಹಳೆ ಮೂರ್ತಿಗಳನ್ನೇ ಪ್ರತಿಷ್ಠಾಪನೆ ಮಾಡಿ ಹಳೆ ಕಲ್ಲನ್ನೇ ರೀಸೆಟ್ ಮಾಡಿರತಕ್ಕಂಥದ್ದು. ಎಲ್ಲ ಕಲ್ಲನ್ನು ತೆಗೆಸಿ ಪುನಃ ಜೋಡಿಸಿರತಕ್ಕಂಥ ದೇವಸ್ಥಾನ. ಅದಕ್ಕೋಸ್ಕರನೇ ನಿಮಗೆ ಪ್ರತಿಯೊಂದು ಕಲ್ಲಿನ ಮೇಲೂ ನಂಬರ್ಸ್ ಕಾಣ್ತಿರ್ತಕ್ಕಂಥದ್ದು. ಎರಡು ಶೈಲಿಯ ದೇವಸ್ಥಾನ ಬರುತ್ತೆ. ಒಳಭಾಗ ನೋಡಿದ್ರೆ ಹೊಯ್ಸಳರ ಕಾಲದ್ದು, ಆಚೆ ನೋಡಿದ್ರೆ ವಿಜಯನಗರ ಕಾಲದ್ದು. ಎರಡು ಶಿಲ್ಪಕಲೆ ಇದೆ. ನೀವು ಆಚೆಯಿಂದ ಪ್ರದಕ್ಷಿಣೆ ಮಾಡಿದಾಗ ವ್ಯತ್ಯಾಸ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಯಾವುದೇ ರೀತಿ ಶನಿದೋಷ ಏನಾದರೂ ಇದ್ರೆ ನಿವಾರಣೆ ಆಗುತ್ತೆ. ಅದಕ್ಕಂತಾನೆ ಪ್ರತಿ ಪೌರ್ಣಮಿಗೆ ಶನಿಶಾಂತಿ ಹೋಮ ಹಾಗೂ ಸುದರ್ಶನ ಹೋಮ ಸಾಮೂಹಿಕವಾಗಿ ನಡೀತಾ ಇದೆ. ಪ್ರತಿ ಶುಭ ಶುಕ್ರವಾರ ಸ್ವಾಮಿಗೆ ತಿರುಮಂಜನ ಅಭಿಷೇಕ ನಡೀತಾ ಇದೆ. ಪ್ರತಿ ಶನಿವಾರ, ಭಾನುವಾರ ಸಂಕಷ್ಟಹರ ಚತುರ್ಥಿ, ಪೌರ್ಣಮಿ ಇಷ್ಟು ದಿನ ವಿಶೇಷವಾಗಿ ಅನ್ನದಾಸೋಹ ಸೇವೆ ಸಹ ನಡೀತಾ ಇದೆ.
ಈ ಒಂದು ದೇವಸ್ಥಾನವನ್ನು ಮಿಸ್ ಮಾಡಲೇಬೇಡಿ. ತುಂಬಾ ಚೆನ್ನಾಗಿರುವಂತಹ 2000 ವರ್ಷಗಳ ಇತಿಹಾಸ ಹೊಂದಿರುವಂತಹ ಒಂದು ದೇವಸ್ಥಾನ. ಆ್ಯಂಡ್ ಎಲ್ಲರೂ ಕೂಡ ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ಈ ಒಂದು ದೇವಸ್ಥಾನವು ಬಹಳ ಪುರಾತನವಾದಂತಹ ಒಂದು ದೇವಸ್ಥಾನವಾಗಿದ್ದು, ಹಿಂದೂ ಹಾಗೆ ಮುಸ್ಲಿಮರ ಗಲಾಟೆಯಲ್ಲಿ ಸಂಪೂರ್ಣವಾಗಿ ದೇವಸ್ಥಾನ ಶಿಥಿಲಗೊಂಡಿರುತ್ತೆ. ನಂತರದಲ್ಲಿ ಈ ಒಂದು ದೇವಸ್ಥಾನವನ್ನು ಮರು ನಿರ್ಮಾಣವನ್ನು ಮಾಡ್ತಾರೆ. ಆ ಕಲ್ಲುಗಳ ಮೇಲೆ ನೀವು ನಂಬರ್ಗಳೆಲ್ಲ ನೋಡ್ತಾ ಇದ್ದೀರಲ್ವ, ಆ ಪ್ರತಿಯೊಂದು ಕಲ್ಲುಗಳನ್ನು ಒಂದು ಕಲ್ಲಾದ್ಮೇಲೆ ಈ ಥರ ಕಲ್ಲು ಅಂತೇಳಿ ನಂಬರ್ಗಳನ್ನು ಬರ್ಕೊಂಡು ನಂತರದಲ್ಲಿ ಈ ದೇವಸ್ಥಾನವನ್ನು ಮರು ನಿರ್ಮಾಣವನ್ನು ಮಾಡಿರ್ತಾರೆ. ಹಾಗೆ ಸೋಮೇಶ್ವರ ದೇವಸ್ಥಾನದಲ್ಲಿ ಚನ್ನಕೇಶ್ವರ ಸ್ವಾಮಿಯ ಆ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟಿರ್ತಾರೆ. ನಂತರದಲ್ಲಿ ತಂದು ಈ ಒಂದು ದೇವಸ್ಥಾನದಲ್ಲಿ ದೇವಸ್ಥಾನ ಮರು ನಿರ್ಮಾಣ ಆದಮೇಲೆ ಆ ಭಗವಂತನನ್ನು ತಂದು ಮತ್ತೆ ಮರು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆ್ಯಂಡ್ ದೇವಸ್ಥಾನದ ಒಳಭಾಗದಲ್ಲಿ ನೀವು ಹೊಯ್ಸಳ ಶೈಲಿಯನ್ನು ಕಾಣಬಹುದು. ಹಾಗೆಯೇ ದೇವಸ್ಥಾನದ ಹೊರಭಾಗದಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ಶಿಲ್ಪಕಲೆಯನ್ನು ಕೂಡ ನೀವಿಲ್ಲಿ ನೋಡಬಹುದು. ಅವರ ಒಂದು ಶೈಲಿಯನ್ನು ಈ ಒಂದು ದೇವಸ್ಥಾನದ ಹೊರಭಾಗದಲ್ಲಿ ನೀವು ನೋಡ್ಬೋದು. ಆ್ಯಂಡ್ ದೇವಸ್ಥಾನವನ್ನು ನೋಡಿ ಹೇಗಿದೆ ಹಳೆ ಕಾಲದ ಕಲ್ಲುಗಳು, ಅದರ ರಚನೆಯನ್ನು ನೋಡಿ.
ಮುಳುಬಾಗಿಲು ಒಂದು ರೀತಿಯ ಪುರಾತನ ದೇವಸ್ಥಾನಗಳ ತವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾರಾದರೂ ಇನ್ನೂ ಮುಳುಬಾಗಿಲಿಗೆ ಹೋಗಲಿಲ್ಲ, ಈ ದೇವಸ್ಥಾನಗಳನ್ನು ನೋಡಲಿಲ್ಲ ಅಂದರೆ ದಯವಿಟ್ಟು ಒಮ್ಮೆ ನೀವು ಹೋಗಿ ಈ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಆ್ಯಂಡ್ ನಿಜಕ್ಕೂ ನೀವು ನಿಮಗೆ ನಂಬೋದಕ್ಕಾಗೋದಿಲ್ಲ ಇಂಥ ಒಂದು ದೇವಸ್ಥಾನಗಳು ಮುಳಬಾಗಿಲಿನಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಷ್ಟು ಚೆನ್ನಾಗಿದೆ ದೇವಸ್ಥಾನಗಳು. ಆ್ಯಂಡ್ ಆ ಜಾಗಗಳು ಕೂಡ ಅಷ್ಟು ಪ್ರಶಾಂತವಾಗಿದೆ. ನಿಮ್ಮ ಫ್ಯಾಮಿಲಿಯೊಡನೆ ಮಿಸ್ ಮಾಡ್ದಿರಾ ಈ ಒಂದು ದೇವಸ್ಥಾನಕ್ಕೆ ಹೋಗಿ. ಆ್ಯಂಡ್ ಮುಂದಿನ ವಿಡಿಯೋಗಳಲ್ಲಿ ನೀವು ಮತ್ತೊಂದು ಹಳೆಯ ಪುರಾತನವಾದಂತಹ ಆಂಜನೇಯ ದೇವಸ್ಥಾನವಿದೆ, ಮಿಸ್ ಮಾಡ್ದಿರಾ ನೋಡಿ.
ಆ ಮುಳುಬಾಗ್ಲಲ್ಲಿ ನೋಡಿ ಎಷ್ಟು ದೇವಸ್ಥಾನಗಳಿದೆ. ಆ್ಯಂಡ್ ಲೋ ಬ್ಯಾಟ್ರಿ ಅಂತ ತೋರಿಸ್ತಾ ಇದೆ. ಆ್ಯಂಡ್ ಆದರೆ ಮುಂದೆ ವಿಡಿಯೋಗಳನ್ನು ಮಾಡ್ತೀನಿ. ಹಾಂ, ಬನ್ನಿ ನೋಡೋಣ.